ಕೋಲಾರದಲ್ಲಿ ಪ್ರಥಮ ಬಾರಿಗೆ ನೀರಿನಡಿಯಲ್ಲಿ ಸುರಂಗ ಮಾರ್ಗ ಮತ್ತು ಅಂಡರ್ ವಾಟರ್ ಫಿಶ್ ಟನಲ್ ಪ್ರದರ್ಶನ ಹಾಗೂ ಅಮ್ಯೂಸ್ಮೆಂಟ್ ಪಾರ್ಕ್ ಪ್ರಾರಂಭ. ಸುದ್ದಿಯ ವಿವರ. ಕೋಲಾರ ನಗರದ ಜನತೆಯ ಮನರಂಜನೆ ಹಾಗೂ ಮಕ್ಕಳಿಗೆ ಹಲವಾರು ಜಾತಿಯ ಮೀನುಗಳ ಪರಿಚಯಿಸಲು ಬೈರೇಗೌಡ ಬಡಾವಣೆಯ ರಸ್ತೆಯಲ್ಲಿ under water fish tunnel amusement park ಪ್ರಾರಂಭ ಆಗಿದ್ದು, ನಗರದ ಹಾಗೂ ತಾಲೂಕಿನ ಜನತೆ ತಮ್ಮ ಕುಟುಂಬ ಪರಿವಾರ ಸಮೇತ ಒಮ್ಮೆ ಭೇಟಿ ನೀಡಿ ಆನಂದಿಸುವ ಅವಕಾಶ ಸಿಕ್ಕಿದೆ. ₹80 ಪ್ರವೇಶ ಶುಲ್ಕದೊಂದಿಗೆ ವಿವಿಧ ಜಾತಿಯ ಮೀನುಗಳ ಪ್ರದರ್ಶನ ಹಾಗೂ ವಿವಿಧ ಗೃಹೋಪಯೋಗಿ ಮತ್ತು ಮಹಿಳೆಯರ ಅಲಂಕಾರಿಕ ವಸ್ತುಗಳ ಹಾಗೂ ಮಕ್ಕಳ ಆಟಿಕೆಗಳು ಒಂದೇ ಸೂರಿನ ಅಡಿಯಲ್ಲಿ ಮಾರಾಟ ವ್ಯವಸ್ಥೆ ಮಾಡಲಾಗಿದೆ. ಇದೇ ಅಲ್ಲದೆ ಮಕ್ಕಳಿಗೆ ವಿಶೇಷವಾಗಿ ಅನೇಕ ರೀತಿಯ ಆಟಗಳು ಇರುವುದರಿಂದ ಮಕ್ಕಳಿಗೆ ಬಹಳ ಆನಂದ ಸಿಗುತ್ತದೆ. ಕೋಲಾರ ನಗರದಲ್ಲಿ ಪ್ರತಿದಿನ ಸಂಜೆ 5ರಿಂದ ರಾತ್ರಿ 10ರವರೆಗೆ ಕುಟುಂಬದೊಂದಿಗೆ ಸಮಯ ಕಳೆಯಲು ಅತ್ಯುತ್ತಮ ಸ್ಥಳವಾಗಿದೆ. ಆಯೋಜಕರಾದ ಬಶೀರ್ ಮತ್ತು ಮೊಹಮ್ಮದ್ ಅಶ್ಫಾಕ್ ಮಾತನಾಡಿ, ಚಿನ್ನದ ನಾಡಿನ ಜನರಿಗೆ ವಾರಾಂತ್ಯದ ಸಂತೋಷಕ್ಕೆ ಐತಿಹಾಸಿಕ ದೇವಾಲಯಗಳು, ಅಂತರಗಂಗೆ ಬೆಟ್ಟ, ಇನ್ನೂ ಹಲವು ಸ್ಥಳಗಳು ಇದ್ದರೂ ಕುಟುಂಬದೊಂದಿಗೆ ವಿಶೇಷ ಕ್ಷಣಗಳನ್ನು ಕಳೆಯಲು ಒಂದು ಹೊಸ ಆಕರ್ಷಣೆ ನಗರದಲ್ಲಿ ಕಲ್ಪಿಸಿದ್ದು ಬೈರೇಗೌಡ ಲೇಔಟ್ ರಸ್ತೆಯಲ್ಲಿರುವ ಅಮ್ಯೂಸ್ಮೆಂಟ್ ಪಾರ್ಕ್ನಲ್ಲಿ ಆಯೋಜಿತವಾದ ಕೋಲಾರ ಉತ್ಸವ ಅಂಡರ್ ವಾಟರ್ ಫಿಶ್ ಟನಲ್ ಪ್ರಾರಂಭದ ದಿನದಿಂದಲೇ ಜನಪ್ರಿಯವಾಗಿದೆ. ಕೇವಲ ₹80 ಪ್ರವೇಶ ಶುಲ್ಕದೊಂದಿಗೆ ಈ ವಿಶಿಷ್ಟ ಪ್ರದರ್ಶನವು ಜನತೆಗೆ ಹೊಸ ಮನರಂಜನೆಯ ಅನುಭವವನ್ನು ನೀಡಿದೆ. ಜೊತೆಗೆ ವಸ್ತು ಪ್ರದರ್ಶನ, ಜಾಯಿಂಟ್ ವೀಲ್ನಂತಹ ವಿವಿಧ ಆಟವಾಡುವ ವಿಶೇಷತೆಗಳು ಇವೆ ಎಂದರು. ಅಂಡರ್ ವಾಟರ್ ಫಿಶ್ ಟನಲ್ ಎಂದರೆ ನೀರಿನೊಳಗಿನ ಪ್ರಪಂಚವನ್ನು ವೀಕ್ಷಿಸಲು ಅವಕಾಶ ನೀಡುವ ಒಂದು ಆಕರ್ಷಣೆಯಾಗಿದೆ. ಅಲ್ಲಿ ಜನರು ಸುರಂಗದೊಳಗೆ ನಡೆಯಬಹುದು ಮತ್ತು ಗಾಜಿನ ಗೋಡೆಗಳ ಮೂಲಕ ಸಮುದ್ರ ಜೀವಿಗಳನ್ನು ನೋಡಬಹುದು. ಭಾರತದಲ್ಲಿ ಇಂತಹ ಅನೇಕ ಮೀನು ಸುರಂಗ ಪ್ರದರ್ಶನಗಳಿವೆ. ಈ ಪ್ರದರ್ಶನವು ಎಲ್ಲ ಕಿರಿಯ ಹಿರಿಯರನ್ನು ಆಕರ್ಷಿಸುತ್ತದೆ ಮತ್ತು ಅವರಿಗೆ ನೀರಿನೊಳಗಿನ ಅದ್ಭುತಗಳನ್ನು ಅನುಭವಿಸಲು ಅವಕಾಶ ನೀಡುತ್ತದೆ ಎಂದರು. ಅಮ್ಯೂಸ್ಮೆಂಟ್ ಪಾರ್ಕ್ಗೆ ಭೇಟಿ ನೀಡಿದ ಹಲವಾರು ಗ್ರಾಹಕರ ಮೆಚ್ಚುಗೆ ಸೂಚಿಸಿದರಲ್ಲದೆ, ಕಡಿಮೆ ವೆಚ್ಚದಲ್ಲಿ ಉತ್ತಮ ಮನರಂಜನೆ ಪಡೆಯಲು ಅವಕಾಶ ಸಿಕ್ಕಿದ್ದು, ಜನತೆ ಇದರ ಸದುಪಯೋಗ ಪಡೆದುಕೊಳ್ಳುವುದಲ್ಲದೆ ಆಯೋಜಕರು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯ ಆಟಗಳನ್ನು ಹಾಗೂ ತಿಂಡಿ ತಿನಿಸುಗಳನ್ನು ಮಾರುವ ವ್ಯವಸ್ಥೆ ಮಾಡಬೇಕೆಂದು ಸಲಹೆ ನೀಡಿದರು.
ಇವ್ರು ಯಾರೋ ಬಂದು ಮಾಡಿದ್ದಾರೆ. ಕಡಿಮೆನೂ ಇದೆ ಎಲ್ಲ ಫೀಸಸ್ಸು ಕೂಡ. ಬೆಂಗಳೂರಿಗೆ ಹೋಗಿ ಸಾವಿರಾರು ರೂಪಾಯಿ ಖರ್ಚು ಮಾಡೋ ಬದಲು ಮಕ್ಕಳನ್ನ ಕರ್ಕೊಂಡ್ಬಂದು ಎಂಜಾಯ್ ಮಾಡ್ಬೋದು. ದಯಮಾಡಿ ಎಲ್ಲ ನಗರದಲ್ಲಿರ್ತಕ್ಕಂಥ ಎಲ್ಲ ಸಾರ್ವಜನಿಕರು ಕೂಡ ಬಳಸ್ಕೊಂಡ್ರೆ ಉತ್ತಮ. ಮಕ್ಕಳಿಗೂ ಕೂಡ ಎಂಟರ್ಟೈನ್ಮೆಂಟ್ ಚೆನ್ನಾಗಿದೆ.
ತುಂಬಾ ತುಂಬಾ ಖುಷಿ ಇದೆ. ಫಸ್ಟ್ ಟೈಮ್ ನಾನು ಈ ಥರ ಎಕ್ಸ್ಪೀರಿಯನ್ಸು, ಜೈಂಟ್ ವೀಲು, ಫಿಶಸ್ಸು.
I felt what like wow. ನನಗೆ ತುಂಬಾ ತುಂಬಾ ನೆಕ್ಸ್ಟ್ ಟೈಮ್ ಕೂಡ ಈ ತರನೇ ಇರ್ಬೇಕು ಅಂತ.
ಕೋಲಾರ್ನಲ್ಲಿ ಫಿಶ್ ಫಸ್ಟ್ ಬಂದಿರೋದು ಮಕ್ಕಳಿಗೆ ನಿಮಗೆ ಯಾವ ಥರ ಹೆಂಗೆ ಕಾಣಿಸ್ತಿದೆ?
ನಮ್ಗೆ ಬ್ಯೂಟಿಫುಲ್ ಆಗಿ ಜನಗಳಿಗೆ ತುಂಬಾ ಇನ್ನ ಇಲ್ಲೇ ಇರ್ಬೇಕು, ನಾವಿನ್ನ ಅಲ್ಲೇ ಇರ್ಬೇಕು, ತುಂಬಾ ಅದ್ರ ಹತ್ರನೇ ಇದ್ವಿ. ನಂಗೆ ತುಂಬಾ ಚೆನ್ನಾಗಿತ್ತು. ನನಗೆ ಫಿಶಸ್ ಅಂದ್ರೆ ಇಷ್ಟ. ಈ
ನನ್ನ ಮಗು ಜಾಯಿಂಟ್ ವೀಲ್ ಹತ್ತಿದ್ರು, ಸೂಪರಾಗಿ ಎಂಜಾಯ್ ಮಾಡಿದ್ರು.
ನನಗೆ
ಫ್ಯಾಮಿಲಿ ಬಂದು ಎಂಜಾಯ್ ಮಾಡಿದ್ದಾರೆ.
ತುಂಬಾ ಇಷ್ಟ ಆಯ್ತು. Thank you.
ಇದೆ, ಜಾಯಿಂಟ್ ವೀಲ್ ಇದೆ, ಅವೆಲ್ಲ ಚೆನ್ನಾಗಿದೆ. ಮೇನ್ಲಿ ಅಟ್ರಾಕ್ಟಿವ್ ಅಂದ್ರೆ ಫಿಶ್ ಇದರಲ್ಲಿ.
ಚಿಕ್ಕ ಮಕ್ಕಳಿಗೆ
ಚಿಕ್ಕ ಮಕ್ಕಳಿಗೂ ಬೆನಿಫಿಟ್ ಇದೆ ಇಲ್ಲಿ ಆಡೋಕ್ಕೆ.
ಮಕ್ಕಳಿಗೆ ಫಿಶ್ ನೋಡೋಕೆ ಯಾವ ಥರ ಕಾಣಿಸ್ತಿದೆ?
ಚೆನ್ನಾಗಿದೆ.
ನೀವು ಮಾತಾಡಿ.
ಫಿಶಸ್ ಎಲ್ಲ ಬ್ಯೂಟಿಫುಲ್ ಆಗಿತ್ತು, ಅಟ್ರಾಕ್ಟಿವ್ ಆಗಿತ್ತು. ಇನ್ನೊಂದ್ಸರಿ ಬರಬೇಕು ಅನಿಸ್ತಿದೆ.
ಹಾಂ, ಹೇಳಿ ಮೇಡಮ್. ಹಾಂ, ಹೇಳಿ ಹೇಳಿ.
ಚೆನ್ನಾಗಿದೆ. ಫಿಶ್ ಲವರ್ಸ್ಗೆಲ್ಲ ತುಂಬ ಇಷ್ಟ ಆಗುತ್ತೆ. ನನಗೂ ಫಿಶಸ್ ಅಂದ್ರೆ ಇಷ್ಟ. ಎಕ್ಸಿಬಿಷನ್ ಫುಲ್ ಥ್ರಿಲ್ಲಿಂಗ್ ಆಗಿದೆ. ಗೇಮ್ಸ್ ಎಲ್ಲ, ಬ್ರೇಕ್ ಡ್ಯಾನ್ಸ್ ಎಲ್ಲ ಚೆನ್ನಾಗಿದೆ.
बहुत एंजॉय करे।
फर्स्ट में क्या देखे आपको इंटरेस्ट है ना?
फर्स्ट फिश टनल थे, बड़े मच्छियाँ थे, बहुत अच्छा था।
क्या रकम से कई रकम से फिश थे, उसमें तुम्हें क्या क्या पसंद आया?
उसमें लंबे भी थे, कैट फिश भी थे, वो मुझे बहुत भी पसंद है। और छोटे छोटे जो कलर कलर के फिश है वो भी पसंद है। झूले भी अच्छे हैं।
हाँ।
अच्छा, एक्वेरियम से भी फिर भी एक्वेरियम में भी अच्छे अच्छे अच्छा मस्त है, खाने पीने का मस्त है।
कोलार में पहली बार है जो फिश का रात नहीं, उससे पहले तुम्हें कैसा जैसे फैमिली बच्चा के वास्ते कैसा है?
नहीं, फिश का अच्छा है। छोटे बच्चे, बड़े बच्चे नॉलेज मिलता है। इससे बड़ी बच्चे सही है, दुनिया में ऐसा है।
ಕೋಲಾರ ಹತ್ರ ಎಕ್ಸಿಬಿಷನ್ ನಡೀತಾ ಇದೆ. ಫಸ್ಟ್ ಸ್ಟಾರ್ಟಿಂಗೇ ನೋಡೋಕ್ಕೆ ಆಗಿದೆ. ಎಲ್ಲ ಮಕ್ಕಳೆಲ್ಲ ಬಂದು ಎಂಜಾಯ್ ಮಾಡ್ತಾ ಇದ್ರು. ತುಂಬಾ ಹೆಮ್ಮೆ ಆಗ್ತಾ ಇದೆ ಇಲ್ಲಿ ಬಂದು ಎಂಜಾಯ್ ಮಾಡೋಕ್ಕೆ. ಅದೇ ವೀಕೆಂಡ್ ಅಲ್ಲ, ಎಲ್ಲ ಎಂಪ್ಲಾಯೀಸ್ ರಜೆ ಸಿಕ್ಕಿರ್ತದೆ. ಸೊ ಎಲ್ಲ ಬಂದು ಎಂಜಾಯ್ ಮಾಡೋಕೆ ತುಂಬಾ ಖುಷಿಯಾಗಿದೆ.
ಕೋಲಾರಲ್ಲಿ ಫಸ್ಟ್ ಸತಿ ಫಿಶ್ ಬಂದಿದ್ದಾರೆ, ನಿಮ್ಗೆ ಯಾವ ಥರ ಕಾಣಿಸಿದೆ? ಯಾಕಂದ್ರೆ
ಫಸ್ಟ್ ಟೈಮ್ ಕೋಲಾರಲ್ಲಿ ಬರ್ತಾ ಇರೋದು. ಎಲ್ಲರೂ ಎಕ್ಸೈಟಿಂಗ್ ಬಂದು ಎಲ್ಲ ನೋಡ್ತಾ ಇದ್ರು. ನೋಡಿ, ನೀವು ನೋಡ್ಬೋದು ಎಲ್ಲ ಜನ ಹೆಂಗೆ ಕ್ರೌಡ್. ವಿತಿನ್ 2 ಡೇಸ್ ಅಲ್ಲಿ ಇಷ್ಟು ಕ್ರೌಡ್ ಆಗಿ ಆಗ್ತಾ ಇದೆ ಅಂತ ನಾವು ಎಕ್ಸ್ಪೆಕ್ಟ್ ಮಾಡಿಲ್ಲ. ಫಸ್ಟ್ ಟೈಮ್ ನನ್ನ ಮಗು ಕರ್ಕೊಂಡು ಬಂದೆ, ಫುಲ್ ಎಂಜಾಯ್ ಮಾಡ್ತಾ ಇದ್ರು. ಚಿಕ್ಕ ಮಗ ಹೋಗಿದ್ದಾರೆ ಮೇಲೆ, ಬರಬೇಕು, ಫುಲ್ ಎಂಜಾಯ್ ಮಾಡ್ತಾ ಇದ್ರು, ಫುಲ್ ಖುಷಿ ಸರ್. Thank you.
ತುಂಬಾ ಎಂಟರ್ಟೈನ್ ಆಗಿದೆ. ಮಕ್ಕಳು ತುಂಬಾ ಎಂಜಾಯ್ ಮಾಡ್ತಾರೆ. ಅಕ್ವೇರಿಯಂ ಅಲ್ಲಿ ಫಿಶಸ್ ಎಲ್ಲ ನೋಡಿ, ತುಂಬಾ attractive colours, colour rainbow colours ತುಂಬಾ ಚೆನ್ನಾಗಿದೆ.
ಇನ್ನು ಏನೇನು ಇಷ್ಟ ಆಯಿತು ಮೇಡಮ್ ನೀವು ನೋಡಿ ಎಕ್ಸಿಬಿಷನ್?
ಕಾರು ಮತ್ತೆ ಜೈಂಟ್ ವೀಲ್ ಆಗಿರ್ಬೋದು, ತುಂಬಾ ಚೆನ್ನಾಗಿದೆ. ತುಂಬಾ ಎಂಜಾಯ್ ಮಾಡ್ತಾರೆ.
ಮತ್ತೆ ಫಿಶಸ್.
ಫ್ಯಾಮಿಲೀಸ್ ಎಲ್ಲ ಬಂದು
ಮಕ್ಕಳೆಲ್ಲ ಬಂದು ಖುಷಿ ಪಡ್ಬೋದಾ?
ಮೇಡಮ್, ಇದು ಅಡ್ರೆಸ್ಸು?
ನಿಮ್ಮ ಹೆಸರು?
ವಿನುತಾ ಅಂತ.
Thank you madam. ಹಾಂ.
ಪರವಾಗಿಲ್ಲ ಬ್ರೋ, ಹುಡುಗರಿಗೆಲ್ಲ ಚೆನ್ನಾಗಿ ಮಾಡಿದ್ದಾರೆ. ಫಸ್ಟ್ ಸತಿ ಕೋಲಾರದಲ್ಲಿ ಫಿಶ್ ಬಂದಿದೆ, ಅದು ಯಾವ ಥರ ಕಾಣಿಸುತ್ತೆ?
ಚೆನ್ನಾಗಿ ಕಾಣಿಸುತ್ತೆ.
ಫ್ಯಾಮಿಲೀಸ್ ಎಲ್ಲ ಬಂದು ನೋಡ್ಬೋದು.
ಹಾಂ, ನೋಡ್ಬೋದು.
Okay okay.
First of all ಚೆನ್ನಾಗಿದೆ, ಚೆನ್ನಾಗಿದೆ. ಯಾಕಂದರೆ ನಮ್ಮಂಥ ಯೂತ್ ಹುಡುಗರಿಗೆ ಎಂಟರ್ಟೈನ್ಮೆಂಟ್ ನೈಟ್ ಮಾರ್ನಿಂಗ್ ಟೈಮ್ job ಹೋಗ್ಬಿಟ್ಟು ಬರ್ತೀವಿ, ಈವ್ನಿಂಗ್ ಟೈಮ್ ಬಂದು ಎಂಜಾಯ್ ಮಾಡೋದಕ್ಕೆ ಒಳ್ಳೆ ಚೆನ್ನಾಗಿದೆ.
ಓಕೆ ಪಾಪ, ಬೇರೆ ಏನಾರ ಕಾಣ್ತೀರ ಎಕ್ಸಿಬಿಷನಲ್ಲಿ? ಫಿಶ್ ಎಲ್ಲ ಬಂದಿದ್ದಾರೆ.
ಫಿಶ್ ಎಲ್ಲ ಸೂಪರ್ ಆಗಿದೆ, ಎಲ್ಲ ಚೆನ್ನಾಗಿದೆ.
ಮೇಡಮ್, ಈ ಎಕ್ಸಿಬಿಷನ್ಗೆ ಬಂದು ಮಕ್ಕಳು ಏನೇನು ಖುಷಿ ಪಡ್ಬೋದು?
ಆ ಫಿಶ್ ನೋಡಿ, ಮತ್ತೆ ಅಲ್ಲಿ ಕಾರು ತಿರ್ತೈತಲ್ಲ ಅದು, ಮತ್ತೆ ಇಲ್ಲಿ ಆಟ ಆಡೋದ್ರಲ್ಲಿ ತುಂಬಾ ಚೆನ್ನಾಗಿದೆ.
ತಮ್ಮ ಹೆಸರು? ತಮ್ಮ ಹೆಸರು?
ಚೈತ್ರ ಅಂತ.
ಚೆನ್ನಾಗಿದೆ ಎಕ್ಸಿಬಿಷನ್.
ಕೋಲಾರ್ಗೆ ಫಸ್ಟ್ ಸತಿ ಫಿಶ್ ಈ ಥರ.
ಫಿಶ್ ಫಸ್ಟ್ ಐತೆ ಬರ್ತಾ ಇರೋದು, ಯಾವತ್ತೂ ಬಂದಿಲ್ಲ, ಫಸ್ಟ್ ಟೈಮು. ಚೆನ್ನಾಗಿದೆ, ಅದು ಸೂಪರ್ ಐತೆ. ಮತ್ತು ಎರಡು ಚೆನ್ನಾಗಿ ಕಾಣಿಸುತ್ತೆ, ಮಕ್ಕಳದ್ದು ಅಷ್ಟೇ, ಮಕ್ಕಳು ಚೆನ್ನಾಗಿ
ಅಡ್ರೆಸ್ ಸರ್ ಇದು?
ನಮ್ದು ಕಲ್ಪೇಟೆ.
ಸರಿ ಹೆಸರು?
ಎಕ್ಸಿಬಿಷನ್ ಅದು.
ಇದು ಅಡ್ರೆಸ್ ಇದು RT Nagar, RT Nagar, Bhairava Nagar.
ಎಲ್ಲ ಫ್ಯಾಮಿಲಿ ಎಲ್ಲ ಬಂದು ಎಂಜಾಯ್ ಮಾಡೋದು.
ಮಕ್ಕಳು ಫ್ಯಾಮಿಲಿ ಜೊತೆ ಬಂದು ಏನು ನೋಡ್ಬೋದಾ ಅಲ್ಲ? Okay sir.
ಎಲ್ಲ ಚೆನ್ನಾಗಿದೆ, ನೋಡ್ಬೋದು. ಇನ್ನೂ ಒಂದ್ಸತಿ ಬಂದು ನೋಡ್ಬೋದು.
Thank you.
Okay, thank you.